ಎಲ್ರಿಗೂ ನಮಸ್ಕಾರ. Welcome back to my YouTube channel Meenashivu. ಇವತ್ತಿನ ಕಾನ್ಸೆಪ್ಟಲ್ಲಿ ಧ್ಯಾನ ಮಾಡುವಂಥ ರೀತಿಯನ್ನು ನಾನು ಹೇಳ್ತಾ ಇದ್ದೀನಿ. ತುಂಬ ಜನರು ಹೇಳ್ತಾ ಇರುವಂಥದ್ದು ನಾನು ಕೂಡ ಧ್ಯಾನ ಮಾಡಬೇಕು ಅಂತ. ಎಲ್ಲರೂ ಅಂತ ಹೇಳ್ತಾ ಇಲ್ಲ, ಯಾರಿಗೆ ತಮ್ಮಲ್ಲಿ ತಾವು ಏನನ್ನಾದರೂ ಒಂದು ಕಂಡ್ಕೋಬೇಕು, ತಮ್ಮ ಮನಸ್ಥಿತಿಯನ್ನು ಶಾಂತವಾಗಿಟ್ಕೋಬೇಕು, ತಾವು ಯಾವಾಗಲೂ ಕೂಡ ಕೂಲ್ ಆಗಿರಬೇಕು, ಹಾಗೆಯೇ ಮಾನಸಿಕವಾದಂಥ ಒತ್ತಡದಿಂದ ಹೊರಗೆ ಬರಬೇಕು, ನಮ್ಮ ಕರ್ಮಗಳೆಲ್ಲವನ್ನು ಕೂಡ ಮುಕ್ತಿ ಮಾಡ್ಕೋಬೇಕು ಅಂತ ಅನ್ನುವಂಥ ಮೈಂಡ್ಸೆಟ್ ಯಾರಿಗೆಲ್ಲ ಇರತ್ತಲ್ವ, ಸೊ ಅಂಥವರು ಧ್ಯಾನ ಮಾಡಬೇಕು ಅಂತ ಬಯಸ್ತಾರೆ. ಬಟ್ ಧ್ಯಾನ ಮಾಡಬೇಕು ಅಂತ ಅಂದ್ಕೊಳ್ತಾರೆ, ಧ್ಯಾನವನ್ನು ಸ್ಟಾರ್ಟ್ ಕೂಡ ಮಾಡ್ತಾರೆ. ಒಂದು ದಿನ ಮಾಡ್ತಾರೆ, ಎರಡು ದಿನ ಮಾಡ್ತಾರೆ, ಮೂರನೇ ದಿನಕ್ಕೆ ಅವರಿಗೆ ಮಾಡಲಿಕ್ಕೆ ಆಗಲ್ಲ. ಇನ್ನು ಧ್ಯಾನ ಮಾಡಲಿಕ್ಕೆ ಕೂತ್ಕೊಂಡಾಗ ಏಕಾಗ್ರತೆ ಆಗ್ತಿರಲ್ಲ, ಹೊರಗಡೆಯಿಂದ ನಾನಾ ವಿಧದಾದಂಥ ಸೌಂಡ್ಗಳು ಬರ್ತಾ ಇರುತ್ತೆ. ಸೊ ಅವ್ರಿಗೆ ಮನಸ್ಸು ಕೇಂದ್ರೀಕೃತವಾಗಿ ಇಟ್ಕೊಳ್ಳಿಕ್ಕೆ ಆಗ್ತಾ ಇರಲ್ಲ, ಅವರ ಬಾಡಿ ಕೂಡ ಸಪೋರ್ಟ್ ಮಾಡ್ತಾ ಇರಲ್ಲ. ಸೊ ಹೀಗೆ ನಾನಾ ವಿಧದಿಂದ ಅವ್ರು ಫೇಸ್ ಮಾಡ್ತಾ ಇರ್ತಾರೆ. ಅಂದಾಗಿನೂ ಕೂಡ ಧ್ಯಾನ ಮಾಡಬೇಕು ಅಂತ ಅನ್ನಿಸ್ತಿರತ್ತೆ. ಸೊ ಅಂಥವ್ರಿಗೋಸ್ಕರನೇ ಈ ವಿಡಿಯೋ ಅಂತ ಹೇಳ್ಬೋದು. ಯಾರಿಗೆ ಧ್ಯಾನ ಮಾಡಬೇಕು ಅಂತ ಅನ್ಸತ್ತಲ್ವಾ, ಸೊ ಯಾವ ರೀತಿ ಸರಿಯಾದಂಥ ಕ್ರಮದಲ್ಲಿ ನೀವೇನಾದರೂ ಧ್ಯಾನವನ್ನು ಮಾಡಿದ್ರಿ ಅಂತ ಹೇಳಿದರೆ ನಿಮ್ಮ ಲೈಫಲ್ಲಿ ಏನೆಲ್ಲ ಬದಲಾವಣೆಯನ್ನು ತಂದ್ಕೋಬೋದು ಅನ್ನುವಂಥದ್ದನ್ನು, ಯಾವ ರೀತಿ ಮಾಡಬೇಕಾಗತ್ತೆ ಅನ್ನುವಂಥದ್ದನ್ನು ಕೂಡ ನಾನು ಇಲ್ಲಿ ಹೇಳ್ತಾ ಹೋಗ್ತಾ ಇದ್ದೀನಿ. ಧ್ಯಾನದಲ್ಲಿ ಸಾಕಷ್ಟು ವಿಧಗಳಿದ್ದಾವೆ, ಒಂದೇ ಥರದ ಆದಂಥ ಮೆಥಡ್ ಇಲ್ಲ. ಸುಮಾರು ವಿಧದಲ್ಲಿ ಧ್ಯಾನದಲ್ಲಿ ಮೆಥಡ್ಸನ್ನು ಫಾಲೋ ಮಾಡ್ಬೋದು. ನಾನಿವಾಗ ಸಿಂಪಲ್ಲಾಗಿ ಎಲ್ಲರೂ ಕೂಡ ಮಾಡುವಂಥದ್ದು, ಸೊ ಅದನ್ನು ಹೇಳ್ತಾ ಇದ್ದೀನಿ. ಧ್ಯಾನದಿಂದ ನಮ್ಮ ಒತ್ತಡವನ್ನು ಕಡಿಮೆ ಮಾಡ್ಕೊಳ್ಳೋದ್ರ ಜೊತೆಗೆ ಮನಸ್ಸಿನಿಂದ ಏನಾದರೂ ಯಾವುದಾದ್ರೂ ಕಾಯಿಲೆ ಉಂಟಾಗಿ ಅದು ತೀವ್ರತೆಯನ್ನು ಪಡ್ಕೊಂಡಿದ್ದು ಅದು ತುಂಬ ದೊಡ್ಡದಾಗಿತ್ತು ಅಂತಂದರೆ, ಮನಸ್ಸಿನ ಒತ್ತಡದಿಂದ ಈಗ ಹೇಳ್ತಾರೆ ನೋಡಿ, ಸೈಕೋಸೊಮ್ಯಾಟಿಕ್ ಡಿಸಾರ್ಡರ್ ಅಂತ ಹೇಳ್ತಿರ್ತಾರೆ. ಸೊ ಆ ಥರ ಏನಾದರೂ ಆಗಿತ್ತು ಅಂತ ಹೇಳಿದರೆ ಅದಕ್ಕೆ ಉತ್ತಮವಾದಂಥ ಮದ್ದು ಅಂತ ಹೇಳಿದರೆ ಧ್ಯಾನ. ಧ್ಯಾನದಿಂದ ಮಾತ್ರ ನಾವು ನಮ್ಮ ಮನಸ್ಸಿನ ಮೇಲೆ ಆದಂಥ ಯಾವುದಾದ್ರೂ ಕಾಯಿಲೆ ಇತ್ತು ಅಂತಂದರೆ, ಇವಾಗ ಬೊಜ್ಜುತನ ಇರ್ಬೋದು, ಅಥವಾ ಥೈರಾಯ್ಡ್ಗೆ ಸಂಬಂಧಪಟ್ಟಿರುವಂಥ ಯಾವುದಾದ್ರೂ ಪ್ರಾಬ್ಲಮ್ಸ್ಗಳಾಗಿರ್ಬೋದು, ಹಾರ್ಮೋನ್ಗಳಲ್ಲಿ ವ್ಯತ್ಯಾಸ ಆಗಿರ್ಬೋದು, ಬಂಜೆತನ ಆಗಿರ್ಬೋದು, ಖಿನ್ನತೆ ಆಗಿರ್ಬೋದು, ದುಗುಡ ಆಗುವಂಥದ್ದು, ಭಯ, ಕೋಪ ಇವೆಲ್ಲವೂ ಕೂಡ ವಿಪರೀತ ಆಗಿಬಿಟ್ಟಿರತ್ತೆ. ಸೊ ಅದನ್ನೆಲ್ಲದನ್ನು ಕೂಡ ಕಂಟ್ರೋಲ್ ಮಾಡಿಕೊಳ್ಳುವಂಥ ವೇ, ಅದಕ್ಕೆ ಉತ್ತಮವಾದಂಥ ಮಾರ್ಗ ಅಂತಂದರೆ ಧ್ಯಾನ. ಧ್ಯಾನವನ್ನು ನಿರಂತರವಾಗಿ ಯಾವ ವ್ಯಕ್ತಿ ತನ್ನ ಲೈಫಲ್ಲಿ ಅಳವಡಿಕೆ ಮಾಡ್ಕೊಳ್ತಾ ಹೋಗ್ತಾನೋ ಇವೆಲ್ಲದ್ರಿಂದನೂ ಕೂಡ ಆತ ಏನು ಮಾಡ್ಬೋದು, ಮುಕ್ತಿಯನ್ನು ಪಡ್ಕೋಬೋದು ಅಂತ. ಇದನ್ನು ನಾನು ಸುಮ್ಮನೆ ಹೇಳ್ತಾ ಇಲ್ಲ, ಇದನ್ನು ಸಾಕಷ್ಟು ಜನ ಉಪಯೋಗ ಮಾಡ್ಕೊಂಡ್ಬಿಟ್ಟು ಅದರಿಂದ ಪರಿಹಾರವನ್ನು ಕೂಡ ಕಂಡುಕೊಂಡಿದ್ದಾರೆ. ಸೊ ಹಾಗಾಗಿ ಇದು ಅಷ್ಟೊಂದು ಪವರ್ಫುಲ್ ಆಗಿದೆ. ಅದರಲ್ಲೂ ನಮ್ಮ ಇಂಡಿಯಾದಲ್ಲಿ ಧ್ಯಾನಕ್ಕೆ ಒಂದು ವಿಶೇಷವಾದಂಥ ಸ್ಥಾನವಿದೆ. ಅದು ಇವತ್ತಿನ ಕಾಲದಿಂದನೂ ಅಲ್ಲ, ಪುರಾಣಗಳ ಕಾಲದಿಂದಲೂ ಕೂಡ ಇದಕ್ಕೆ ವಿಶೇಷವಾದಂಥ ಸ್ಥಾನ ಹೊಂದಿದೆ.
ಹಾಗೆಯೇ ಇನ್ನೊಂದು ಮುಖ್ಯವಾಗಿರುವಂಥದ್ದು ಅಂತ ಹೇಳಿದರೆ, ನಮ್ಮ ಮನಸ್ಸನ್ನು ಸಂಪೂರ್ಣವಾಗಿ ಇದು ಕಂಟ್ರೋಲಿಗೆ ಇಟ್ಕೊಳ್ಳೋದ್ರ ಜೊತೆಗೆ ನಿಮ್ಮ ಬಾಡಿಯನ್ನು ಕೂಡ ಯಂಗಾಗಿರಲಿಕ್ಕೆ ಸಹಾಯ ಮಾಡುತ್ತೆ. ಹಾಗಾದರೆ ನಾವೆಲ್ಲರೂ ಕೂಡ ಯಂಗ್ ಆ್ಯಂಡ್ ಎನರ್ಜೆಟಿಕ್ ಆಗಿ, ಕೂಲಾಗಿ, ಡಿಸಿಷನ್ ಮೇಕರ್ ಆಗಿ, ನಾವು ಸ್ಟ್ರಾಂಗ್ ಆಗಿ ಈ ಸೊಸೈಟಿಯಲ್ಲಿ ಬದುಕಬೇಕು ಅಂತಂದರೆ ಪ್ರತಿನಿತ್ಯನೂ ಕೂಡ ನಮ್ಮ ಲೈಫಲ್ಲಿ ಅರ್ಧ ಗಂಟೆನಾದರೂ ಧ್ಯಾನವನ್ನು ಮಾಡುವಂಥದ್ದು ರೂಢಿ ಮಾಡ್ಕೋಬೇಕು. ಹಾಗಾದರೆ ಧ್ಯಾನವನ್ನು ಮಾಡಬೇಕು, ಇಷ್ಟೆಲ್ಲ ಬೆನಿಫಿಟ್ ಇದೆ ಅಂತ ಹೇಳಿದ ಮೇಲೆ ಧ್ಯಾನವನ್ನು ಮಾಡಲೇಬೇಕು ಅಂತ ಅನಿಸೇ ಅನಿಸುತ್ತೆ ಅಲ್ವಾ? ಸೊ ಹಾಗಾದರೆ ಧ್ಯಾನ ಮಾಡೋದು ಹೇಗೆ? ಇದು ತುಂಬಾ ಅಂದರೆ ತುಂಬಾ ಈಸಿ ಅನಿಸಿದರೂ ಕೂಡ ಪ್ರತಿನಿತ್ಯನ ಮಾಡುವಂಥದ್ದು ಕಷ್ಟ. ಸುಮಾರು ಜನ ಸುಮಾರು ವರ್ಷಗಳಿಂದಲೇ ಮಾಡ್ತಾ ಇದ್ದಾರೆ, ಇಲ್ಲ ಅಂತ ಹೇಳ್ತಾ ಇಲ್ಲ. ಬಟ್ ನನಗೂ ಕೂಡ ಅಷ್ಟೇ, ಧ್ಯಾನವನ್ನು ಸ್ಟಾರ್ಟಿಂಗ್ ಟೈಮಲ್ಲಿ ನಾನು ಮಾಡುವಾಗ ಯಪ್ಪ ಇದನ್ನು ಯಾರು ಮಾಡ್ತಾರೆ ಅನ್ನಿಸ್ತಿತ್ತು. ಹಾಗೆಯೇ ಶ್ರೀಕೃಷ್ಣ ಪರಮಾತ್ಮ ಹೇಳ್ತಾನೆ, ಧ್ಯಾನವನ್ನು ಮಾಡುವಾಗ ನಾವು ಮಾಡಬೇಕಾಗಿರುವಂಥದ್ದು ಸಿಂಪಲ್ ಎರಡು ಮೆಥಡನ್ನು ಫಾಲೋ ಮಾಡಬೇಕು. ಒಂದು, ನಿರಂತರವಾದಂಥ ಪ್ರಾಕ್ಟೀಸನ್ನು ಮಾಡಬೇಕು. ನಾನು ಹೇಳಿರುವಂಥದ್ದಲ್ಲ ಇದು. ಯಾರಿಗೆ ಕಷ್ಟ, ಧ್ಯಾನವನ್ನು ಮಾಡುವಂಥದ್ದು ತುಂಬ ಕಷ್ಟ ಅಂತ ಯಾರು ಅಂತಾರಲ್ವ, ಅಂಥವರಿಗೆ ಶ್ರೀಕೃಷ್ಣ ಪರಮಾತ್ಮ ಭಗವದ್ಗೀತೆಯಲ್ಲಿ ಹೇಳಿರುವಂಥದ್ದು ಇದು, ಅರ್ಜುನನಿಗೆ ಹೇಳಿರುವಂಥದ್ದು. ಸೊ ಅದನ್ನೇ ನಾನು ನಿಮ್ಗೆ ಇಲ್ಲಿ ಹೇಳ್ತಾ ಇರುವಂಥದ್ದು. ನಾವು ಯಾವಾಗಲೂ ಕೂಡ ಧ್ಯಾನದಲ್ಲಿ ನಿರಂತರವಾಗಿ ಇದ್ವಿ ಅಂತ ಹೇಳಿದರೆ, ಪ್ರಾಕ್ಟೀಸನ್ನು ಯಾರು ನಿರಂತರವಾಗಿ ಮಾಡ್ತಾರೋ ಅವರಿಗೆ ಧ್ಯಾನ ತನ್ನೊಳಗಡೆ ಅವರೊಳಗಡೆ ವಿಲೀನವಾಗತ್ತೆ. ಎರಡನೇದು ಅಟ್ಯಾಚ್ಮೆಂಟ್, ವ್ಯಾಮೋಹವನ್ನು ಬಿಡಬೇಕು ಅನ್ನುವಂಥದ್ದು. ಒಂದನೇದು ಜಾಸ್ತಿ ನಿರಂತರವಾದಂಥ ಪ್ರಾಕ್ಟೀಸನ್ನು ಮಾಡಬೇಕು. ಎರಡನೇದು ಅಟ್ಯಾಚ್ಮೆಂಟನ್ನು ಬಿಡಬೇಕು, ವ್ಯಾಮೋಹವನ್ನು ಬಿಡಬೇಕು. ವ್ಯಾಮೋಹ ಅಂತಂದ್ರೇನು? ನಾನು ತಿನ್ನೋದು ಬೇಡ, ನಾನು ದೊಡ್ಡ ದೊಡ್ಡ ಬಂಗ್ಲೆ ಕಟ್ಸೋದು ಬೇಡ, ಕಾರ್ ತೊಗೊಳ್ಳೋದು ಬೇಡ, ಸೈಟ್ ಮಾಡೋದು ಬೇಡ, ಈ ಥರ ಅಲ್ಲ ಹೇಳ್ತಾ ಇರುವಂಥದ್ದು. ಅಟ್ಯಾಚ್ಮೆಂಟ್ ಅಂತಂದರೆ ಅಲ್ಲಿ ಸೆಂಟಿಮೆಂಟ್ ಅನ್ನುವಂಥದ್ದು ಇರುತ್ತಲ್ಲ, ಕೆಲವೊಂದು ಸಮಯದಲ್ಲಿ ಇವೆಲ್ಲವನ್ನೂ ಕೂಡ ತೊರಿಬೇಕಾಗತ್ತೆ. ನೀನು ಧ್ಯಾನಕ್ಕೆ ಕೂತ್ಕೊಳ್ಳುವಾಗ ಇಲ್ಲಿ ನೀನು ಯಾರೂ ಅಲ್ಲ, ನಿನಗೆ ಯಾವುದೂ ಕೂಡ ಗೊತ್ತಿಲ್ಲ, ನಿನಗೆ ಯಾವುದೂ ಪ್ರಪಂಚ, ನಿನ್ನ ಸುತ್ತಮುತ್ತ ಏನೂ ಪ್ರಪಂಚ ಇಲ್ಲ. ನಿನಗೆ ಒಂದು ದೊಡ್ಡ ಫ್ಯಾಮಿಲಿ ಇದೆ, ಸೊಸೈಟಿಯಲ್ಲಿ ನಾನು ಹಾಗಿದ್ದೀನಿ ಹೀಗಿದ್ದೀನಿ, ನೀನು ಯಾವುದೋ ಒಂದು ದೊಡ್ಡ ಹುದ್ದೆಯಲ್ಲಿದೆಯಾ, ಇದೆಲ್ಲದೂ ಅಲ್ಲ. ಇಲ್ಲಿ ನೀನು ಕುತ್ಕೊಳ್ಳೋದು ಏನು ಅಂತ ಹೇಳಿದರೆ, ಎಲ್ಲ ವ್ಯಾಮೋಹವನ್ನು ತ್ಯಜಿಸಿ ನೀನಿಲ್ಲಿ ನೀನಾಗಿ ಕೂತ್ಕೋಬೇಕು ಅಂತ. ನನಗೆ ಅದು ಬೇಕು ಇದು ಬೇಕು ಅಂತ ಕೂತ್ಕೊಳ್ಳೋದಲ್ಲ, ಎಲ್ಲದನ್ನು ಬಿಟ್ಟು ಕೂತ್ಕೋಬೇಕು ಅಂತ. ಅದನ್ನೇ ಹೇಳ್ತಾ ಇರುವಂಥದ್ದು ಶ್ರೀಕೃಷ್ಣ ಪರಮಾತ್ಮ. ವ್ಯಾಮೋಹವನ್ನು ಬಿಟ್ಟು ಕೂತ್ಕೋಬೇಕು, ನಿರಂತರವಾಗಿ ಅದನ್ನು ಕಂಟಿನ್ಯೂ ಆಗಿ ಪ್ರಾಕ್ಟೀಸ್ ಮಾಡ್ತಾ ಇರಬೇಕು. ಅಂಥವರಿಗೆ ಧ್ಯಾನ ಒಲಿಯುತ್ತೆ. ಅಷ್ಟೇ ಅಲ್ಲ, ಧ್ಯಾನದಲ್ಲಿ ಅವರಿಗೆ ಏನನ್ನಾದರೂ ಸಾಧನೆ ಮಾಡಲಿಕ್ಕೆ ಸಾಧ್ಯತೆ ಇದೆ ಅನ್ನುವಂಥದ್ದು. ಸೊ ಇದನ್ನೇ ನಾವಿವಾಗ ನಮ್ಮ ಲೈಫಲ್ಲಿ ಅಳವಡಿಕೆ ಮಾಡ್ಕೋಬೇಕಾಗಿರುವಂಥದ್ದು. ಹಾಗಾದರೆ ಧ್ಯಾನ ಮಾಡಬೇಕು ಅಂತಂದರೆ ಏನೆಲ್ಲ ಪೂರ್ವ ಸಿದ್ಧತೆ ಇರಬೇಕು ಅಂತ ಹೇಳಿದರೆ, ಮೊದಲನೇದಾಗಿ ಏಕಾಂತವಾಗಿರಬೇಕು. ಏಕಾಂತತೆಯೇ ಧ್ಯಾನ. ನಾವು ಏಕಾಂತವಾಗಿರಬೇಕು, ಯಾವುದೇ ಥರದ ಡಿಸ್ಟರ್ಬೆನ್ಸ್ ಇರಬಾರ್ದು ನಮಗೆ. ನಾವಿವಾಗ ಪಕ್ಕದ ರೂಮಲ್ಲಿ TV ಹಚ್ಕೊಂಡು ಯಾವುದೋ ಸೀರಿಯಲನ್ನು ನೋಡ್ತಾ ಇರ್ತಾರೆ, ನಾವಿಲ್ಲಿ ಧ್ಯಾನ ಕೂತ್ಕೊಂಡ್ವಿ ಅಂತಂದರೆ ಆ ಸೀರಿಯಲ್ ಮ್ಯೂಸಿಕ್ ಆಗಿರ್ಬೋದು ಅಥವಾ ಸೀರಿಯಲಲ್ಲಿ ಮಾತಾಡ್ತಾ ಇರೋದಾಗಿರ್ಬೋದು, ಏನೋ ಒಂದು ಕೇಳಿಸ್ತಾ ಇರತ್ತೆ, ನಮಗೆ ಧ್ಯಾನ ಭಂಗ ಆಗುತ್ತೆ. ಸೊ ಅದಕ್ಕೋಸ್ಕರನೇ ಸೂಕ್ತವಾದಂಥ ಸಮಯ ಅಂತ ಹೇಳುವುದು ಅಂದರೆ ಬೆಳಿಗ್ಗೆ ಬೇಗನೆ ಎದ್ದು ಬೆಳಗಿನ ಜಾವದಲ್ಲಿ ಮಾಡಬೇಕು ಅಂತ. ಬೆಳಗಿನ ಜಾವದಲ್ಲಿ ತುಂಬ ಪ್ರಶಾಂತವಾಗಿರುತ್ತೆ ಪ್ಲೇಸು, ಹಾಗೆಯೇ ವಾತಾವರಣ ಕೂಡ ತುಂಬಾ ಅಂದರೆ ತುಂಬಾ ಚೆನ್ನಾಗಿರುತ್ತೆ, ಶುದ್ಧವಾದಂಥ ಗಾಳಿ ಬರ್ತಾ ಇರುತ್ತೆ, ಯಾವುದೇ ಥರದ ಡಿಸ್ಟರ್ಬೆನ್ಸ್ ಇರೋದಿಲ್ಲ. ಮನೆಯಲ್ಲಾಗಿರ್ಬೋದು ಹೊರಗಡೆ ಆಗಿರ್ಬೋದು ಯಾವುದೇ ಥರದ ಡಿಸ್ಟರ್ಬೆನ್ಸ್ ನಮಗೆ ಕೇಳಿಸ್ತಾ ಇರಲ್ಲ. ಸೊ ಅಂಥ ಸಮಯದಲ್ಲಿ ನಾವು ಏಕಾಂತವಾಗಿ ಏನು ಮಾಡಬೇಕಾಗತ್ತೆ, ಧ್ಯಾನಕ್ಕೆ ಕುಳಿತುಕೋಬೇಕಾಗತ್ತೆ. ಇನ್ನು ಎರಡನೇ ಪಾಯಿಂಟು, ನಾವು ಧ್ಯಾನಕ್ಕೆ ಕುಳಿತುಕೊಳ್ಳುವಂಥ ಪ್ಲೇಸನ್ನು ತುಂಬ ಸ್ವಚ್ಛವಾಗಿಟ್ಕೋಬೇಕು. ನಾವು ಕುಳಿತುಕೊಳ್ಳುವಂಥ ಸ್ಥಳ ಏನಾಗಿರಬೇಕು, ತುಂಬ ಪರಿಶುದ್ಧವಾಗಿರಬೇಕು ಅಂತ. ನಾವಿವಾಗ ಮನೆಯಲ್ಲಿರ್ತೀವಿ, ನೀವು ಮನೆಯಲ್ಲೇ ಮಾಡಿ ಅಥವಾ ಔಟ್ಸೈಡ್ ನೇಚರಲ್ಲಿ ಹೋಗಿ ಮಾಡಿ, ಎಲ್ಲೋ ಒಂದು ಕಡೆ ನೀವು ಮೆಡಿಟೇಷನನ್ನು ಮಾಡ್ತಾ ಇದ್ದೀರಂತ ಅಂದ್ಕೊಂಡ್ರೆ ಆ ಪ್ಲೇಸು ತುಂಬ ಅಂದರೆ ತುಂಬಾ ಸ್ವಚ್ಛತೆಯಿಂದ ಇರಬೇಕು. ನಿಮ್ಮ ಮೈಂಡು ನೀವು ಧ್ಯಾನಕ್ಕೆ ಕೂತ್ಕೊಂಡಾಗ, ಕಣ್ಣು ಮುಚ್ಕೊಂಡು ಕೂತ್ಕೊಂಡಾಗ ನಿಮ್ಮ ಪ್ಲೇಸನ್ನು ಏನಾದರೂ ಒಂದು ಸಾರಿ ನೀವು ಸುಮ್ಮನೆ ನಿಮ್ಮ ಕಣ್ಣಿಗೆ ತೊಗೊಂಡ್ರಿ ಅಂತಂದರೆ, ನಿಮ್ಮ ಮನಸ್ಸಿನಿಗೆ ತೊಗೊಂಡ್ರಿ ಅಂತಂದರೆ ಆ ಪ್ಲೇಸಲ್ಲಿ ನಿಮಗೆ ಸ್ವಚ್ಛತೆ ಕಾಣ್ತಾ ಇರಬೇಕು. ನಿಮಗೆ ಫುಲ್ಲಲ್ಲಿ ಎಲ್ಲ ವಸ್ತುಗಳು ಚಲಾಪಿಲಿ ಆಗಿರುವಂಥದ್ದು ಅಥವಾ ಆ ಕಡೆ ಈ ಕಡೆ ವಸ್ತುಗಳನ್ನು ಬಿಸಾಡಿರುವಂಥದ್ದು, ಆ ಥರ ಏನಾದರೂ ಕಸ ಇದೆಲ್ಲ ಇತ್ತು ಅಂತ ಹೇಳಿದ್ರೆ ನಿಜವಾಗ್ಲೂ ಮೈಂಡಿಗೆ ಕಿರಿಕಿರಿ ಆಗತ್ತೆ. ಸೊ ಅದಕ್ಕೋಸ್ಕರ ನೀವು ಕುಳಿತುಕೊಳ್ಳುವಂಥ ಪ್ಲೇಸ್ ಏನಿರಬೇಕಲ್ಲ ಅದು ತುಂಬ ಸ್ವಚ್ಛವಾಗಿರಬೇಕು. ನೆಕ್ಸ್ಟು ಇನ್ನೊಂದು ತುಂಬಾ ಇಂಪಾರ್ಟೆಂಟು, ಬರೀ ನೆಲದ ಮೇಲೆ ಯಾವುದೇ ಕಾರಣಕ್ಕೂ ಕೂತ್ಕೋಬಾರ್ದು. ಹಿರಿಯರು ಹೇಳ್ತಾ ಇದ್ರು, ನಮ್ಮ ಹಿರಿಯರು ಹೇಳ್ತಾ ಇದ್ರು, ಊಟಕ್ಕೆ ಕುಳಿತುಕೊಳ್ಳುವಾಗಲೂ ಕೂಡ ಹಾಗೆ ಖಾಲಿ ನೆಲದ ಮೇಲೆ ಕೂತ್ಕೋಬೇಡಿ ಅಂತ ಹೇಳ್ತಾ ಇದ್ರು, ಗೊತ್ತಲ್ವಾ? ಸೊ ನಿದ್ದೆ ಮಾಡುವಾಗಲೂ ಕೂಡ ಅಷ್ಟೇ, ಯಾವುದೇ ಕಾರಣಕ್ಕೂ ಖಾಲಿ ನೆಲದ ಮೇಲೆ, ಬರೀ ನೆಲದ ಮೇಲೆ ಮಲಗಬಾರ್ದು ಅಂತ ಹೇಳ್ತಾರೆ. ಅಟ್ಲೀಸ್ಟ್ ಒಂದು ಚಾಪೆ ಆದರೂ ಹಾಸ್ಕೊಂಡು ಮಲಗಲಿಕ್ಕೆ ಹೇಳ್ತಾರೆ. ಸೊ ಹಾಗೆಯೇ ಧ್ಯಾನಕ್ಕೂ ಕುಳಿತುಕೊಳ್ಳುವಾಗಲೂ ಕೂಡ ಅಷ್ಟೇ, ಯಾವುದೇ ಥರದ ನೀವು ನೆಲದ ಮೇಲೆ ಏನೂ ಹಾಸ್ಕೊಳ್ದೆ ಕೂತ್ಕೋಬಾರದು ಅಂತ. ಈ ಒಂದು ಊಟ, ನಿದ್ದೆ, ಧ್ಯಾನ ಇವೆಲ್ಲದರಿಂದ ನಮ್ಗೆ ಏನು ಬರ್ತಾ ಇದೆ, ತುಂಬ ಎನರ್ಜಿ ಬರ್ತಾ ಇದೆ. ಸೊ ಆ ಎನರ್ಜಿಯನ್ನು ನಾವು ಯಾವುದೇ ಕಾರಣಕ್ಕೂ ಫೋಲ್ ಆಗಲಿಕ್ಕೆ ಬಿಡಬಾರ್ದು. ಸೊ ಅದಕ್ಕೋಸ್ಕರ ಧ್ಯಾನ ಮಾಡುವಾಗಲೂ ಅಷ್ಟೇ, ಊಟಕ್ಕೆ ನಿದ್ದೆಗೆ ಹೇಗೆ ನಾವು ಕೆಳಗಡೆ ಹಾಸ್ಕೊಂಡು ಕೂತ್ಕೊಳ್ತೀವೋ ಹಾಗೆ ಧ್ಯಾನಕ್ಕೂ ಕುಳಿತುಕೊಳ್ಳುವಾಗಲೂ ಕೂಡ ಅಷ್ಟೇ, ಏನಾದರೂ ಒಂದು ಬೆಡ್ಶೀಟ್ ಆಗಿರ್ಬೋದು ಅಥವಾ ಚಿಕ್ಕದಾಗಿರುವಂಥ ಚಾಪೆ ಆಗಿರ್ಬೋದು, ಏನೋ ಒಂದು ಹಾಸ್ಕೊಂಡು ಕೂತ್ಕೋಬೇಕು. ಇನ್ನೊಂದು, ನೀವು ಸ್ಥಿರ ಸುಖ ಆಸನದಲ್ಲಿ ಕೂತ್ಕೋಬೇಕು ಅಂತ ಹೇಳ್ತಾರೆ. ಸ್ಥಿರವಾಗಿ ಸುಖವಾಗಿ ಆಸನವನ್ನು ಹಾಕ್ಕೊಳ್ಬೇಕು ಅಂತ. ತುಂಬ ಕಷ್ಟ ಕಷ್ಟ ಆಗಿ ನಿಮಗೆ ಬಾಡಿಯೆಲ್ಲ ತುಂಬ ಭಕ್ತಿರಲ್ಲ, ತುಂಬಾ ಅಂದರೆ ತುಂಬಾ ಟೈಟ್ ಆಗಿಬಿಟ್ಟಿದೆ. ಅಂಥ ಸಮಯದಲ್ಲಿ ನೀವು ಹೋಗ್ಬಿಟ್ಟು ಪದ್ಮಾಸನದಲ್ಲಿ ನಾನು ಧ್ಯಾನಕ್ಕೆ ಕೂತ್ಕೊಳ್ತೀನಿ ಅಂತ ಹೇಳಿದರೆ ಆಗಲ್ಲ. ಪದ್ಮಾಸನದಲ್ಲಿ ಕೂತ್ಕೋಬೇಕು ಅಂತಂದರೆ ನಿಮ್ಮ ಬಾಡಿ ಸಪೋರ್ಟ್ ಮಾಡಬೇಕು. ಸೊ ಅದಕ್ಕೆ ಸ್ಥಿರ ಸುಖಾಸನದಲ್ಲಿ ಕೂತ್ಕೋಬೇಕು. ನಿಮಗೆ ಯಾವ ಥರ ಕಂಫರ್ಟಬಲ್ ಅನಿಸುತ್ತೋ ಆ ಥರ ಕೂತ್ಕೊಳ್ಬೇಕು. ಹೀಗೆ ಕೂತ್ಕೋಬೇಕು, ಹಾಗೆ ಕೂತ್ಕೋಬೇಕು ಅನ್ನುವಂಥ ರೆಸ್ಟ್ರಿಕ್ಷನ್ ಏನೂ ಇರೋದಿಲ್ಲ. ಬಟ್ ಏನು ಸ್ಥಿರವಾಗಿ ಸುಖವಾಗಿ ಆಸನವನ್ನು ಹಾಕ್ಕೊಳ್ಬೇಕಾಗತ್ತೆ. ಇನ್ನು ನೀವು ನೆಲದ ಮೇಲೆ ಕೂತ್ಕೊಳ್ಳುವಾಗ ಯಾವ ರೀತಿ ಕೂತ್ಕೊಳ್ಬೇಕು ಅಂತಂದರೆ, ನೀವು ಸ್ಥಿರ ಸುಖ ಆಸನದಲ್ಲಿ ಕೂತ್ಕೋಬೇಕು ಅಂತ ಹೇಳಿದೆ. ಸೊ ಹೇಗೆ ಅಂತ ಹೇಳಿದ್ರೆ, ಇವಾಗ ಚಿಕ್ಕದಾಗಿದ್ದು ಒಂದು ಅರ್ಧ ಇಂಚಿಂದು ಎತ್ತರದ ಮಣೆ ಇದೆ ಅಂತ ಅಂದ್ಕೊಳ್ಳಿ. ಆ ಮಣೆ ಮೇಲೆ ಕೂತ್ಕೊಂಡಾಗ ನಿಮ್ಮ ಕಾಲುಗಳನ್ನು ಸ್ವಲ್ಪ ನೆಲ ಮೇಲೆ ಇಟ್ಕೊಳ್ತೀರಾ. ನೀವು ನಿಮ್ಮ ಸೀಟ್ ಅಷ್ಟೇ ಏನಾಗಿರುತ್ತೆ, ಆ ಮಣೆ ಮೇಲೆ ಇದ್ದಿರುತ್ತೆ. ಸೊ ಅಂಥ ಸಮಯದಲ್ಲಿ ನೀವು ಸ್ವಲ್ಪ ಇಳಿಜಾರಾಗಿರುತ್ತಲ್ವ, ಸೊ ಆ ಥರ ಕೂತ್ಕೋಬೇಕು. ಆ ಥರ ಕೂತ್ಕೊಂಡ್ರೆ ಅಂದರೆ ನೀವು ತುಂಬ ಸಮಯದವರೆಗೆ ಕೂತ್ಕೋಬೋದು. ಅಂದರೆ ಇವಾಗ ಊಟ ಕೂತ್ಕೊಂಡಿರ್ತೀರಾ, ಒಂದು 10 ನಿಮಿಷ 15 ನಿಮಿಷ ಕೂತ್ಕೊಂಡ್ರು ನಿಮಗೆ ಏನೂ ತೊಂದರೆ ಆಗಲ್ಲ. ಸೊ ಆ ಥರ ಆಗಬೇಕು. ಆ ಥರ ಕೂತ್ಕೋಬೇಕು ಅಂದರೆ ಸ್ವಲ್ಪ ಇಳಿಮುಖವಾಗಿ ಕೂತ್ಕೋಬೇಕು, ತುಂಬ ಅಲ್ಲ, ಒಂದು ಅರ್ಧ ಇಂಚಿನಷ್ಟು ಇಳಿಮುಖವಾಗಿ ಕೂತ್ಕೊಳ್ಳೋದನ್ನು ರೂಢಿ ಮಾಡ್ಕೊಳ್ಳಿ. ಇನ್ನು ಧ್ಯಾನಕ್ಕೆ ಕುಳಿತ ನಂತರ ನೀವು ಮಾಡಬೇಕಾಗಿರುವಂಥದ್ದು ಇಂದ್ರಿಯಗಳನ್ನು ನಿಯಂತ್ರಣದಲ್ಲಿ ಇಟ್ಕೋಬೇಕು. ಅದನ್ನು ಅದ್ರ ಪಾಡಿಗೆ ಬಿಡಬೇಕು. ಬಟ್ ಅವು ತುಂಬ ಯೋಚನೆಗಳು ಬರ್ತಾ ಇರುತ್ತೆ, ಸಾಕಷ್ಟು ಯೋಚನೆಗಳು ನಮ್ಮ ಮೈಂಡಿಗೆ ಬಂದು ಹೋಗ್ತಾನೆ ಇರುತ್ತೆ. ಅದು ಕೆಟ್ಟದಾಗಿರ್ಬೋದು, ಒಳ್ಳೆಯದಾಗಿರ್ಬೋದು. ಒಳ್ಳೆಯದಕ್ಕಿಂತ ಜಾಸ್ತಿ ಕೆಟ್ಟದ್ದೇ ಬರ್ತಿರತ್ತೆ. ಯಾರೋ ನಮಗೆ ಬೈದಿರ್ತಾರೆ, ಯಾರೋ ನಮಗೇನೋ ಅಂದಿರ್ತಾರೆ, ಏನೋ ನಮ್ಗೆ ಹರ್ಟ್ ಮಾಡಿಬಿಟ್ಟು ಎಲ್ಲರ ಎದುರಿಗೂ ಕೂಡ ನಮಗೆ ತುಂಬಾ ಅಂದರೆ ನಮಗೆ ಹರ್ಟ್ ಆಗೋ ರೀತಿ ನಡ್ಕೊಂಡಿರ್ತಾರೆ. ಸೊ ಅಂಥ ವಿಷಯಗಳೆಲ್ಲವೂ ಕೂಡ ನಮಗೆ ಮೈಂಡಿಗೆ ಬರ್ತಾ ಇರುತ್ತೆ, ಅದು ಯೋಚನೆಗಳು ಬರ್ತಾ ಇರುತ್ತೆ. ಸೊ ಆ ಸಮಯದಲ್ಲಿ ನೀವೇನು ಮಾಡಬೇಕು ಅಂತಂದರೆ, ಸಡನ್ನಾಗಿ ಇದು ಒಳ್ಳೆಯದು ಕೆಟ್ಟದ್ದು ಅಂತ ಹೇಳಿ ಅದಕ್ಕೆ ಲೇಬಲ್ ಕೊಡದೆ ನೀವು ಸಡನ್ನಾಗಿ ನಿಮ್ಮ ಮನಸ್ಸನ್ನು ಸ್ಥಿರವಾಗಿ ಇಟ್ಕೊಳ್ಳಿಕ್ಕೆ, ಬೇಡ ಬೇಡ ನಾನಿವಾಗ ಧ್ಯಾನ ಮಾಡ್ತಾಯಿದ್ದೀನಿ, ಸೊ ಧ್ಯಾನ ಕಡೆ ಬರಬೇಕು ಅಂತ ಸಡನ್ನಾಗಿ ನಿಮ್ಗೆ ಹಾಗೆ ಅನ್ಸುತ್ತಾ, ಯಾರೋ ಬೈದಂಗಾಗೋದು ಹಿಂಗಲ್ಲ, ಸೊ ಇರಲಿ ಇರಲಿ ಪರವಾಗಿಲ್ಲ ನಾನು ಇವಾಗ ಧ್ಯಾನ ಮಾಡ್ತಾಯಿದ್ದೀನಿ ಅಂತ ಅಂದ್ಕೊಂಡು ಮತ್ತೆ ಧ್ಯಾನದ ಕಡೆ ಬರಬೇಕು. ಇವಾಗ ಏನೋ ತಿನ್ನಬೇಕು ಅಂತ ಅನಿಸ್ತಿರುತ್ತೆ, ಸರಿ ಸರಿ ಇವಾಗ ಧ್ಯಾನ ಮಾಡಿ ಮುಗಿಸೋಣ, ಆಮೇಲೆ ಮಾಡ್ಕೊಳ್ಳೋಣ ಅಂತ. ಈ ಥರ ನೀವು ಪದೇ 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 ನಿಮ್ಮ ಬ್ರೈನಿಗೆ ಟ್ರೈನ್ ಮಾಡಿದ್ರಿ ಅಂತ ಅಂದಾಗ ಅದು ಹೇಳತ್ತೆ. ನೀವು ಒಂದು ದಿನ ಇದ್ದಾಗ 2 ದಿನ 3 ದಿನ ಈ ಥರ ಹೇಳ್ತಾ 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 ಹೋದಾಗ ಆ ಬ್ರೈನಿಗೆ ಅವಾಗ ಗೊತ್ತಾಗತ್ತೆ, ಅದಲ್ಲಿ ಟ್ರೈನ್ ಮಾಡ್ತಾ ಇರ್ತೀವಲ್ವ, ಸೊ ಅದಕ್ಕೆ ಗೊತ್ತಾಗುತ್ತೆ ಇವಾಗ ಧ್ಯಾನ ಮಾಡ್ತಾ ಇದ್ವಿ, ಸೊ ಇದೆಲ್ಲದು ಬೇಡ. ಹೀಗೆ ಹೇಳ್ತಾ ಹೇಳ್ತಾ ಕ್ರಮೇಣವಾಗಿ ಒಂದು ನಿಮ್ಗೆ ಏನೇ ಇಲ್ಲ ಅಂತಂದರೂ ಒಂದು 20 ಡೇಸ್ ನಂತರ ಆಟೋಮೆಟಿಕ್ಕಾಗಿ ನಿಮ್ಮ ಮೈಂಡು, ನಿಮ್ಮ ಬ್ರೈನ್ ಏನಿದೆಯಲ್ಲ, ನಿಮ್ಮ ಬ್ರೈನು ನೀವು ಹೇಳ್ದಂಗೆ ಕೇಳುತ್ತೆ. ಸೊ ನಿಮಗೆ ಅಲ್ಲಿ ಏನೂ ವರ್ಕ್ ಮಾಡೋದು ಬೇಡ, ಇವಾಗ ನಾನು ಧ್ಯಾನ ಮಾಡ್ತಾಯಿದ್ದೀನಿ, ಸೊ ಅದೆಲ್ಲ ಏನೂ ಇಲ್ಲ ಅಂತ ನೀವು ಆ ಥರ ಅಂತ ಅಂತ ಬಂದ್ರಿ ಅಂತಂದರೆ ಸಾಕು, ತನಗೆ ತಾನೇ ಕಂಟ್ರೋಲಿಗೆ ಬರುತ್ತೆ. ಸೊ ಫಸ್ಟಿಗೆ ಫಸ್ಟಿಗೆ ಎಲ್ಲರಿಗೂ ಕೂಡ ಆ ಥರ ಕಷ್ಟ ಅನ್ನಿಸ್ತಿರತ್ತೆ, ಆಮೇಲೆ ಆಮೇಲೆ ತಾನೇ ಸರಿಯಾಗತ್ತೆ. ನೆಕ್ಸ್ಟು ನಿಮ್ಮ ಕುತ್ತಿಗೆ, ತಲೆ, ಬೆನ್ನು ಇವೆಲ್ಲವೂ ಕೂಡ ನೇರವಾಗಿರಬೇಕು. ಇದು ನಿಮಗೆಲ್ರಿಗೂ ಗೊತ್ತಿರುವಂಥದ್ದೇ. ಇನ್ನು ಕಣ್ಣು ಮುಚ್ಕೊಂಡು ಮಾಡಬೇಕು. ಕಣ್ಣು ಮುಚ್ಚಿದಾಗ ನೀವು ಕಣ್ಣು ಮುಚ್ಚಿದ ಮೇಲೆ ಯಾವುದೇ ಕಾರಣಕ್ಕೂ ಕಣ್ಣನ್ನು ತೆರಿಬಾರ್ದು. ಕಣ್ಣು ನೀವು ಮುಚ್ಕೊಂಡು ಸ್ಟಾರ್ಟ್ ಮಾಡ್ತಾ ಇದ್ದೀರಾ, ಸ್ಟಾರ್ಟಿಂಗಲ್ಲಿ ಸ್ವಲ್ಪ ಕಣ್ಣನ್ನು ಸಂಪೂರ್ಣವಾಗಿ ಕಣ್ಣು ಮುಚ್ಕೊಂಡಿರೋಕ್ಕಾಗಲ್ಲ, ಸ್ವಲ್ಪ ಸ್ವಲ್ಪ ಅರೆಗಣ್ಣಲ್ಲೇ ನೋಡೋದು ಈ ಥರ ಎಲ್ಲ ಆಗ್ತಿರತ್ತೆ. ಸೊ ಅದಕ್ಕೆಲ್ಲ ಏನು ಹೆದರ್ಕೊಳ್ಳೋಕೆ ಹೋಗ್ಬೇಡಿ, ಆದಷ್ಟು ಕಣ್ಣು ಮುಚ್ಕೊಂಡು ಮಾಡ್ತಾ ಹೋಗಿ. ಕಣ್ಣನ್ನು ಮಧ್ಯದಲ್ಲಿ ಯಾವುದೇ ಕಾರಣಕ್ಕೂ ಯಾರೋ ಕರೆದ್ರು ಅಂತ ಹೇಳಿ ಬಿಡುವಂಥದ್ದು ಅಥವಾ ಏನೋ ಆಯಿತು ಅಂತ ಈ ಥರ ಕಣ್ಣನ್ನು ಬಿಡೋಕ್ಕೆ ಹೋಗ್ಬೇಡಿ. ನೀವು ಎಷ್ಟು ನಿಮಿಷ ಮಾಡಬೇಕು ಅಂತ ಅಂದ್ಕೊಂಡಿರ್ತೀರೋ ಅಷ್ಟು ನಿಮಿಷ. ಸ್ಟಾರ್ಟಿಂಗ್ ಡೇಸಲ್ಲಿ ನೀವು ಜಾಸ್ತಿ ಟೈಮನ್ನು ತೊಗೊಳ್ಬಾರ್ದು, ಜಸ್ಟ್ 10 ಮಿನಿಟ್ಸ್ ತೊಗೊಳ್ಬೇಕು. ಆಮೇಲೆ 15 ಮಿನಿಟ್ ಈ ಥರ ಇನ್ಕ್ರೀಸ್ ಮಾಡ್ತಾ ಮಾಡ್ತಾ ಹೋಗಬೇಕು. ನೀವು ಇವಾಗ ಏನಾದರೂ ಒಂದು 10 ಅವರ್ಸ್ ಹಾರ್ಡ್ ವರ್ಕನ್ನು ಮಾಡ್ತಾ ಇದ್ದೀರ ಅಂತ ಅಂದ್ಕೊಳ್ಳಿ. ಅಂದರೆ ನೀವೇನೋ ಡ್ಯೂಟಿ ಮಾಡ್ತಾ ಇದ್ದೀರಾ ಅಥವಾ ಏನೋ ಯಾವುದೋ ಒಂದು ಕೆಲಸವನ್ನು ಒಂದು 10 ಅವರ್ಸ್ ಮಾಡ್ತಾ ಇದ್ದೀರಾ ಅಂತಂದರೆ ಅಟ್ಲೀಸ್ಟ್ ನಿಮ್ಮ ಒಂದು ಲೈಫಲ್ಲಿ ಅರ್ಧ ಗಂಟೆನಾದರೂ ನೀವು ಮೆಡಿಟೇಷನನ್ನು ಮಾಡಿದ್ರಿ ಅಂತ ಹೇಳಿದರೆ ನಿಮ್ಮ ವರ್ಕಲ್ಲಿ ಯಾವುದೇ ಥರದ ಆಯಾಸ ಆಗಲ್ಲ. ನಿಮಗೆ ಯಾವುದೇ ಥರದ ಸ್ಟ್ರೆಸ್ ಆಗುವಂಥದ್ದು, ನಿಮಗೆ ಸುಸ್ತಾಗುವಂಥದ್ದು ಈ ಥರದ್ದೆಲ್ಲದೂ ಕೂಡ ಹೋಗ್ತಾ ಇರತ್ತೆ. ಸ್ವಲ್ಪ ದಿನ ಮಾಡೋವರೆಗೂ ನಿಮ್ಗೆ ಏನಾಗ್ತಿರತ್ತೆ, ಅದೆಲ್ಲ ಅಯ್ಯೋ ಇದನ್ನು ಯಾರು ಮಾಡೋಕ್ಕಾಗುತ್ತೆ, ಇದನ್ನೆಲ್ಲ ಮಾಡೋಕ್ಕಾಗಲ್ಲ, ಹಾಗೆ ಹೀಗೆ ಅಂತ ಅನ್ನಿಸ್ತಿರತ್ತೆ. ಬಟ್ ಪ್ರಾಕ್ಟೀಸ್ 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 ಮಾಡ್ತಾ ಮಾಡ್ತಾ ಎಲ್ಲದೂ ಕೂಡ ಕಂಟ್ರೋಲಿಗೆ ಬರುತ್ತೆ. ಹಾಗೆಯೇ ಧ್ಯಾನ ಮಾಡುವಾಗ ನಾವು ಲೈಟ್ ಆದಂಥ ಫುಡ್ಡನ್ನು ಸೇವನೆ ಮಾಡಬೇಕು. ಇವಾಗ ಬೆಳಗ್ಗೆ ಎದ್ದ ತಕ್ಷಣವೇ ನಾವೇನು ಊಟ ಮಾಡಲ್ಲ ಬಿಡಿ, ಅಟ್ಲೀಸ್ಟು ನೀರನ್ನು ಕುಡಿಯುವಂಥದ್ದು, ಅಥವಾ ನೀವು ಸ್ವಲ್ಪ ನಿಮಗೇನೋ ಹೆಲ್ತ್ ಇಶ್ಯೂ ಇದೆ, ನನಗೆ ಖಾಲಿ ಹೊಟ್ಟೆಯಲ್ಲಿ ಇರೋಕ್ಕಾಗಲ್ಲ ಹೀಗೆಲ್ಲ ಹೇಳ್ತಿರ್ತೀರಲ್ವ, ಅಂಥವ್ರು ಹಣ್ಣುಗಳನ್ನು ತಿನ್ನುವಂಥದ್ದು, ಹಾಲನ್ನು ಕುಡಿಯುವಂಥದ್ದು, ನೀರನ್ನು ಕುಡಿಯುವಂಥದ್ದು, ಈ ಥರದ್ದು ಲೈಟ್ ಆಗಿರುವಂಥ ಫುಡ್ಡನ್ನು ಸೇವನೆ ಮಾಡಿಬಿಟ್ಟು ಧ್ಯಾನವನ್ನು ಸ್ಟಾರ್ಟ್ ಮಾಡ್ಕೊಳ್ಳಿ. ಅದು ಬೆಳಗ್ಗೆ ಆಗಿರ್ಬೋದು ಅಥವಾ ಸಂಜೆ ಆಗಿರ್ಬೋದು. ಸೊ ಆ ಸಮಯದಲ್ಲಿ ಯಾವುದೇ ಕಾರಣಕ್ಕೂ ಊಟವನ್ನು ಜಾಸ್ತಿ ಮಾಡಬಾರ್ದು. ಇನ್ನು ಕೆಲವೊಬ್ಬರು ಕೆಲವೊಂದು ಕಡೆ ಕೇಳ್ತಿರ್ತೀರ, ನಾವು ಮೆಡಿಟೇಷನನ್ನು ಮಾಡುವಂಥವ್ರು ಮಾಂಸಾಹಾರವನ್ನು ಸೇವಿಸಬಾರ್ದಾ ಅಂತ. ಇಲ್ಲಿ ಮೇಯ್ನಾಗಿ ನಾನು ಹೇಳುವಂಥದ್ದು ಸೇವಿಸಲೇಬೇಡಿ ಅಂತ ಹೇಳ್ತಾ ಇಲ್ಲ, ಸೇವಿಸಿದರೆ ಏನಾಗತ್ತೆ ಅನ್ನುವಂಥದ್ದನ್ನು ಹೇಳ್ತೀನಿ. ಬ್ರೈನು ನಮ್ಮದು, ನಮ್ಮ ಬಾಡಿಯ ಸಂಪೂರ್ಣವಾದ ಕಂಟ್ರೋಲಿಂಗ್ ಕೆಪಾಸಿಟಿ ಇರುವಂಥದ್ದು ಬ್ರೈನು. ಇವಾಗ ನಮಗೆ ನಮ್ಮ ಕೈ ಮೇಲೆ ಒಂದು ಯಾವುದೋ ಒಂದು ನೊಣ ಬಂದು ಕೂತ್ಕೊಂಡಿದೆ, ಸೊ ಅದನ್ನು ಓಡಿಸು ಅನ್ನುವಂಥ ಹೇಳುವಂಥದ್ದು ನಮ್ಮ ಬ್ರೈನ್ ನಮಗೆ ಟ್ರೈನ್ ಮಾಡುತ್ತೆ, ನಮ್ಮ ಬ್ರೈನ್ ನಮಗೆ ಆರ್ಡರ್ ಮಾಡುತ್ತೆ ಅದನ್ನು ಓಡಿಸು ಅಂತ ಹೇಳಿ. ಸೊ ಅವಾಗ ನಾವು ಓಡಿಸ್ತೀವಿ. ನಮ್ಮ ಕೈ ಕೆಲಸ ಮಾಡುತ್ತೆ ಅಂತ ನಮ್ಗೆ ಅನಿಸ್ತಿರುತ್ತೆ, ಬಟ್ ನಮಗೆ ಆರ್ಡರ್ ಮಾಡುವಂಥದ್ದು ನಮ್ಮ ಬ್ರೈನ್ ಆಗಿರುತ್ತೆ. ಸೊ ಇಲ್ಲಿ ಎಲ್ಲದನ್ನು ಕೂಡ ಬ್ರೈನೇ ಮಾಡೋದ್ರಿಂದ ನಮ್ಮ ಬಾಡಿ ಒಳಗಡೆ ಡೈಜೆಷನ್ ಸಿಸ್ಟಮ್ ಕರೆಕ್ಟಾಗಿ ಆಗಬೇಕು ಅಂತ ಹೇಳಿದರೆ ನಮ್ಮ ಬಾಡಿಯಲ್ಲಿರುವಂಥ ಎಲ್ಲ ಪಾರ್ಟ್ಸಿಗೂ ಟ್ರೈನ್ ಮಾಡುವಂಥದ್ದು, ಆರ್ಡರ್ ಮಾಡುವಂಥದ್ದು ಬ್ರೈನೇ ಆಗಿರೋದ್ರಿಂದ ನಮಗೆ ಡೈಜೆಷನ್ ಸಿಸ್ಟಮ್ಗೂ ಕೂಡ ಡೈಜೆಸ್ಟ್ ಮಾಡು ಅಂತ ಹೇಳಿ ಆರ್ಡರ್ ಮಾಡುವಂಥದ್ದು ಬ್ರೈನೇ ಆಗಿರುತ್ತೆ.
ಆ ಕಡೆ ಅದು ಕೆಲಸ ಮಾಡ್ಲಿಕ್ಕೆ ಸ್ಟಾರ್ಟ್ ಮಾಡ್ತು ಅಂತ ಹೇಳಿದರೆ, ಸಂಪೂರ್ಣವಾಗಿ ಆ ಕಡೆ ಅದೇನಾದರೂ ಇನ್ವಾಲ್ವ್ ಆಯಿತು ಅಂತ ಹೇಳಿದರೆ ನಮ್ಮ ಒಂದು ಮೆಡಿಟೇಷನ್ ಕಡೆ ಅದು ಇನ್ವಾಲ್ವ್ ಆಗಲಿಕ್ಕೆ ಕಷ್ಟ ಆಗುತ್ತೆ. ಹಾಗಾಗಿ ಹೆವಿ ಫುಡ್ಡನ್ನು, ಹೆವಿ ಪ್ರೋಟೀನ್ ಇರುವಂಥ ಫುಡ್ಡುಗಳನ್ನು, ಜಾಸ್ತಿ ಹೆವಿಯಾಗಿರುವಂಥದ್ದನ್ನು ಸೇವನೆ ಮಾಡಬಾರ್ದು ಅಂತ. ಸ್ವಲ್ಪ ಲೈಟ್ ಆಗಿರೋದನ್ನು ನಾವೇನಾದರೂ ಮಾಡ್ಕೊಂಡ್ವಿ ಅಂತಂದರೆ ಅದು ಸಡನ್ನಾಗಿ ಫಾಸ್ಟಾಗಿ ಅದು ವರ್ಕ್ ಮುಗಿಯುತ್ತೆ. ಆಟೋಮೆಟಿಕ್ಕಾಗಿ ನಾವು ಮೆಡಿಟೇಷನ್ ಮಾಡುವಾಗ ನಮ್ಮ ಕಡೆ ಅದು ಇನ್ವಾಲ್ವ್ ಆಗುತ್ತೆ, ಬ್ರೈನ್ ಇನ್ವಾಲ್ವ್ಮೆಂಟ್ ಆಗುತ್ತೆ. ಸೊ ಅದಕ್ಕೋಸ್ಕರ ಹೇಳುವಂಥದ್ದು, ನೀವು ಹೆವಿ ಆಗಿರುವಂಥ ಫುಡ್ಡನ್ನು, ಮಾಂಸಾಹಾರ ಇವೆಲ್ಲ ಕೂಡ ತುಂಬಾ ಹೆವಿ ಆಗಿರುತ್ತೆ. ಸೊ ಅದಕ್ಕೋಸ್ಕರ ಹೇಳ್ತಾ ಇರುವಂಥದ್ದು. ಈಗ ನಿಮಗೆ ಇದ್ರ ಬಗ್ಗೆ ಕ್ಲಾರಿಟಿ ಸಿಕ್ಕಿದೆ ಅಂತ ಅಂದ್ಕೊಳ್ತೀನಿ. ಸೊ ನೀವು ಏನು ಮಾಡ್ತೀರಾ ನೋಡಿ, ಓಕೆನಾ? ನೀವಿವಾಗ ಧ್ಯಾನವನ್ನು ಕಂಟಿನ್ಯೂ ಆಗಿ ಮಾಡ್ತಾ ಇದ್ದೀರಾ, ಸುಮಾರು ವರ್ಷಗಳಿಂದನೂ ಕೂಡ ಮಾಡ್ತಾ ಇದ್ದೀರಾ. ಇದ್ರ ಜೊತೆಗೆ ಮುಖ್ಯವಾಗಿ ಮಾಡಬೇಕಾಗಿರೋದು ಏನು ಅಂತ ಹೇಳಿದರೆ, ನೀವು ಅಂದ್ಕೊಂಡಿರುವಂಥ ಗುರಿ ಸಾಧನೆ ಮಾಡಬೇಕು, ನೀವು ಕೂಡ ಫಿಟ್ ಆಗಿರಬೇಕು, ನಿಮ್ಮ ಮೈಂಡ್ ಕೂಡ ಡಿಸಿಷನ್ ಮೇಕರ್ ಆಗಿರಬೇಕು. ನೀವೇನೇ ಒಂದು ಕೆಲಸ ಮಾಡಿದರೂ ಕೂಡ ಅದರಲ್ಲಿ ನಿಮ್ಮನ್ನು ನೀವು ಸಂಪೂರ್ಣವಾಗಿ ತೊಡಗಿಸ್ಕೋಬೇಕು, ಸಕ್ಸಸ್ಸನ್ನು ಕಾಣಬೇಕು ಅಂತ ಅಂದರೆ ಈ ಮೆಡಿಟೇಷನ್ನಿಂದ ಯಾವ ರೀತಿ ಅದನ್ನು ಮಾಡ್ಕೋಬೋದು ಅಂತ ಹೇಳಿದರೆ ತುಂಬ ಸಿಂಪಲ್. ಪ್ರಾಕ್ಟೀಸನ್ನು ಮಾಡೋದ್ರ ಜೊತೆಗೆ ನೀವು ಪಾಸಿಟಿವ್ ಆದಂಥ ಥಿಂಕಿಂಗನ್ನು ನಿಮ್ಮೊಳಗಡೆ ನೀವು ಮಾಡ್ಕೊಳ್ತಾ ಹೋಗಬೇಕು. ಪಾಸಿಟಿವ್ ಆದಂಥ ಮಾತುಗಳನ್ನೇ ಆಡ್ತಾ ಇರಬೇಕು, ಪಾಸಿಟಿವ್ ಆದಂಥ ಡಿಸಿಷನನ್ನೇ ನಾವು ತಗೊಳ್ತಾ ಇರಬೇಕು. ಯಾವುದೇ ವಿಷಯ ಆಗಿರ್ಬೋದು, ಆಲ್ is well ಅನ್ನುವಂಥ ಒಂದಿಷ್ಟು ಯೋಚನೆ ನಿಮ್ಮ ಹತ್ರ ಬರ್ತಿರಬೇಕು. ಇದ್ರ ಜೊತೆಗೆ ನಮ್ಮನ್ನು ಕಾಲೆಳೆಯುವಂಥವ್ರು, ನಮ್ಮನ್ನು ಹೀಯಾಳಿಸುವಂಥವ್ರು, ನಮಗೆ ಯಾವಾಗಲೂ ಚುಚ್ಚು ಚುಚ್ಚಿ ಮಾತನಾಡುವಂಥವ್ರು ಇರ್ತಾರಲ್ವ, ಅವರಿಂದ ಸ್ವಲ್ಪ ದೂರ ಇರಬೇಕು. ಸಜ್ಜನರ ಸಂಘ ಹೆಜ್ಜೇನು ಸವಿದಂತೆ ಅಂತ ಹೇಳ್ತಾರೆ. ಹಾಗಾಗಿ ನಿಮಗೆ ಯಾವಾಗಲೂ ಕೂಡ ಪಾಸಿಟಿವ್ ಆಗಿ ಸಪೋರ್ಟ್ ಮಾಡುವಂಥ, ಪಾಸಿಟಿವ್ ಆಗಿ ನಿಮ್ಮ ಜೊತೆಗೆ ವರ್ತನೆ ಮಾಡುವಂಥ, ಪಾಸಿಟಿವ್ ಆಗಿ ಮಾತನಾಡುವಂಥ ವ್ಯಕ್ತಿಗಳ ಜೊತೆಗೆ ನೀವಿರಬೇಕು. ಅಂದರೆ ನಿಮಗೂ ಕೂಡ ಸಪೋರ್ಟ್ ಆಗಿರಬೇಕು, ನೀವು ಅವರಿಗೂ ಕೂಡ ಸಪೋರ್ಟಿವ್ ಆಗಿರಬೇಕು. ಸೊ ಆ ಥರ ಇರುವಂಥ ವ್ಯಕ್ತಿಗಳ ಸಂಘವನ್ನು ಮಾಡ್ತಾ ಹೋಗಬೇಕಾಗತ್ತೆ. ಇದ್ರ ಜೊತೆಗೆ ನೀವು ಯಾವಾಗಲೂ ಕೂಡ ಒಳ್ಳೆಯ ಕಾರ್ಯಗಳನ್ನು ಮಾಡ್ತಾ ಇರಬೇಕು. ಯೂನಿವರ್ಸ್ಗೆ ಯಾವಾಗಲೂ ಧನ್ಯವಾದವನ್ನು ಹೇಳ್ತಾ ಇರಬೇಕು, ಗ್ರ್ಯಾಟಿಟ್ಯೂಡನ್ನು ಸಲ್ಲಿಸ್ತಾ ಇರಬೇಕು. ನಿಮ್ಮ ಸುತ್ತಮುತ್ತಲಿನ ಪರಿಸರಕ್ಕೆ ನೀವು ಯಾವೆಲ್ಲ ವಸ್ತುಗಳನ್ನು ನೀವು ಯೂಸ್ ಮಾಡ್ತಾ ಇದ್ದೀರಾ ಅದೆಲ್ಲದಕ್ಕೂ ಕೂಡ, ಅದು ಯಾವುದೇ ಒಂದು ಚಿಕ್ಕದಾಗಿರ್ಬೋದು ದೊಡ್ಡದಾಗಿರ್ಬೋದು, ಎಲ್ಲದಕ್ಕೂ ಕೂಡ ಥ್ಯಾಂಕ್ಸನ್ನು ಹೇಳುವಂಥದ್ದು, ಗ್ರ್ಯಾಟಿಟ್ಯೂಡನ್ನು ಸಲ್ಲಿಸುವಂಥದ್ದನ್ನು ಮರಿಬಾರ್ದು. ಅದ್ರ ಜೊತೆಗೆ ಧ್ಯಾನದಿಂದ ಏನೆಲ್ಲ ಬೆನಿಫಿಟ್ ಇದೆ ಅನ್ನುವಂಥದ್ದನ್ನು ಬ್ರೈನಿಗೆ ಪದೇ ಪದೇ ತಿಳಿಸ್ತಿರ್ಬೇಕು. ಆಗ ಪದೇ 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 ನಿಮ್ಮ ಬ್ರೈನಿಗೆ ತಿಳಿಸಿದ್ರಿ ಅಂತ ಹೇಳಿದ್ರೆ ಬ್ರೈನ್ ಆಟೋಮೆಟಿಕ್ಕಾಗಿ ಅದನ್ನು ಮಾಡಲಿಕ್ಕೆ ತುಂಬ ಅಂದರೆ ತುಂಬಾ ಆ್ಯಕ್ಟಿವ್ ಆಗಿ ಮುಂದುವರಿಯುತ್ತೆ. ಆಗ ನಿಮಗೆ ಅದರ ಒಂದು ಸಂಪೂರ್ಣವಾದಂಥ ಬೆನಿಫಿಟ್ ನಿಮಗೆ ಸಿಗ್ತಾ ಹೋಗುತ್ತೆ. ಸೊ ಅದಕ್ಕೋಸ್ಕರ ನೀವು ಯಾವಾಗಲೂ ಯಂಗಾಗಿರಬೇಕು ಅಂತಂದರೆ ಧ್ಯಾನ ಮಾಡ್ತಾ ಹೋಗಿ. ನೀವು ಯಾವಾಗಲೂ ಡಿಸಿಷನ್ ಮೇಕರ್ ಆಗಿರಬೇಕು ಅಂತಂದರೆ ಧ್ಯಾನ ಮಾಡ್ತಾ ಹೋಗಿ. ನೀವು ಕೂಲ್ ಆಗಿರಬೇಕು ಅಂತಂದರೆ ಧ್ಯಾನ ಮಾಡ್ತಾ ಹೋಗಿ. ಆರೋಗ್ಯದಿಂದ ಇರಬೇಕು, ನಮ್ಮ ಮನಸ್ಸು ಮತ್ತು ನಮ್ಮ ಬಾಡಿ ಎರಡೂ ಕೂಡ ಕಂಟ್ರೋಲಲ್ಲಿರಬೇಕು. ಮನಸ್ಸು ಮತ್ತು ಬಾಡಿ ಯಾವಾಗಲೂ ಕೋಆರ್ಡಿನೇಟ್ ಆಗಿ ಕೆಲಸ ಮಾಡಬೇಕು ಅಂತ ಹೇಳಿದ್ರೆ ಧ್ಯಾನವನ್ನು ಕಂಪಲ್ಸರಿಯಾಗಿ ಮಾಡ್ತಾ ಹೋಗಬೇಕು. ಒಂದು ದಿನ, 2 ದಿನ, 1 ತಿಂಗಳು, 2 ತಿಂಗಳು ಮಾಡೋದಲ್ಲ, ಪ್ರತಿನಿತ್ಯನೂ ಕೂಡ ನಿರಂತರವಾಗಿ ನಿಮ್ಮ ಲೈಫಲ್ಲಿ ಇದನ್ನು ಅಳವಡಿಕೆ ಮಾಡ್ಕೋಬೇಕು. ನಾವೀಗ ಊಟ ಮಾಡುವಂಥದ್ದು ನಮ್ಮದೊಂದು ನಮ್ಮ ಲೈಫ್ ಸ್ಟೈಲಲ್ಲಿ ಊಟ ಮಾಡುವಂಥದ್ದು ಏನು ಒಂದು ರೂಟೀನ್ ಆಗಿಬಿಟ್ಟಿದೆ ಅಲ್ವಾ? ಸೊ ಹಾಗೆಯೇ ಇದು ಕೂಡ ಆಗಬೇಕು, ನಮ್ಮ ಲೈಫಲ್ಲಿ ಇದೊಂದು ರೂಟೀನಾಗಿ ಬದಲಾವಣೆ ಆಗಬೇಕು. ಸೊ ಆ ಥರ ಮಾಡ್ಕೊಳ್ಬೇಕಾಗತ್ತೆ. ಈಗಾಗಲೇ ಯಾರಾದರೂ ಮನಸ್ಸಿನಿಂದ ಯಾವುದಾದ್ರೂ ಒಂದು ಕಾಯಿಲೆಗೆ, ಸೈಕೋಸೊಮ್ಯಾಟಿಕ್ ಬಗ್ಗೆ ಹೇಳಿದೆ ನಾನು. ಸೊ ಆ ಥರದ್ದು ಏನಾದರೂ ಒತ್ತಡಕ್ಕೆ ಒಳಗಾಗ್ಬಿಟ್ಟು ಬಜ್ಜುತನ ಆಗಿರ್ಬೋದು, ಥೈರಾಯ್ಡ್ ತೊಂದರೆ, ಹಾರ್ಮೋನಲ್ಲಿ ವ್ಯತ್ಯಾಸ, ಬಂಜೆತನ, ಖಿನ್ನತೆ, ದುಗುಡ, ಭಯ, ಕೋಪ, ಈ ಥರದ್ದು ಏನಾದರೂ ಸಮಸ್ಯೆಯಿಂದ ನೀವೇನಾದರೂ ಬಳಲ್ತಾ ಇದ್ರಿ ಅಂತಂದರೆ ಯಾವುದೇ ಕಾರಣಕ್ಕೂ ನೆಗ್ಲೆಕ್ಟ್ ಮಾಡಬೇಡಿ. ಆದಷ್ಟು ಬೇಗ ನೀವು ಡಾಕ್ಟರನ್ನು ತೋರಿಸಲೇಬೇಕು, ಡಾಕ್ಟರ್ ಕಡೆ ನೀವು ಹೋಗಲೇಬೇಕು. ಸೊ ಅದ್ರ ಬಗ್ಗೆ ನೀವು ಟ್ರೀಟ್ಮೆಂಟನ್ನು ತೊಗೊಳ್ಬೇಕು. ಅದ್ರ ಜೊತೆಗೆ ಧ್ಯಾನವನ್ನು ಕೂಡ ಮಾಡ್ತಾ ಹೋಗಿ, ಖಂಡಿತ ಸಪೋರ್ಟ್ ಮಾಡುತ್ತೆ. ಹಾಗೆಯೇ ಬೇಗನೆ ಗುಣಮುಖ ಕೂಡ ಆಗ್ತೀರಾ. ಸೊ ಇದಿಷ್ಟು ಇವತ್ತಿನ ಒಂದು ಧ್ಯಾನದ ಬಗ್ಗೆ ಇರುವಂಥ ಇನ್ಫಾರ್ಮೇಷನ್ ಆಗಿತ್ತು. ಸೊ ನಿಮಗೇನಾದರೂ ಯೂಸ್ಫುಲ್ ಅನಿಸಿ ಇದು ಕೂಡ ನಮ್ಮ ಲೈಫಿಗೆ ಬೇಕೇ ಬೇಕು, ಇದನ್ನು ಕೂಡ ನಾವು ಅಳವಡಿಕೆ ಮಾಡ್ಕೋಬೇಕು ಅಂತ ಅನಿಸಿದರೆ ಒಂದು ಲೈಕ್ ಕೊಡೋದನ್ನು ಮರಿಬೇಡಿ. ಹಾಗೆ ನಿಮ್ಮ ಫ್ರೆಂಡ್ಸ್ ಮತ್ತು ಫ್ಯಾಮಿಲಿಗೂ ಕೂಡ ಶೇರ್ ಮಾಡೋದನ್ನು ಕೂಡ ಮರಿಬೇಡಿ. ಮತ್ತಷ್ಟು ಸ್ವಲ್ಪ ಮಾಹಿತಿಯೊಂದಿಗೆ ಮತ್ತೆ ಸಿಗ್ತೀನಿ. ಧನ್ಯವಾದಗಳು.